ಟೈಮ್ ಎಷ್ಟಾಯ್ತಪ್ಪಿ? ಇಲ್ಲ, nine ten, eleven ten ten.
Hello, ಮೊದಲು ಮೊದಲು ಈ ಯಕ್ಷಗಾನ ಭಾಗವತಿಕೆ ಅನ್ನುವಂಥದ್ದು ಇಲ್ಲಿ ಇಲ್ಲ, ಎಲ್ಲ ಕರಾವಳಿಯ ನೃತ್ಯಗಳು ಇವು. ನಮ್ಮ ಕಡೆ ಆದ್ರ ಅಪ್ಪ ಲಾಲ್ನ ಆಟಗಳು, ಆ, ದೊಡ್ಡಾಟ ಸಣ್ಣಾಟ, ಸಂಘ ಬಳಲಾಟ ಇವು ಹೆಂಗೆ ಫೇಮಸ್ ಅದಾವ, ಹಂಗ ನನ್ನ ಕರಾವಳಿಗೆ ಯಕ್ಷಗಾನ ಬಹಳಷ್ಟು ಫೇಮಸ್ ಆಗಿರುವಂಥದ್ದು. ಇಲ್ಲಿ ನಾವು ಆ ಒಂದು ಜನನ ಮಾಡ್ತಾರ ಅಂತ ತಿಳ್ಕೊಡ್ರಿ, ಯಾಕಂದ್ರ ನಾವೆಲ್ಲ ಫ್ರೆಂಡ್ಸ್ ಸೇಮ್ ಏಜ್ನವರು ಅದೀವಿ, ಹದಿನಾರು ವಯಸ್ಸಿನವರು ಅದೀವಿ. ಆದ್ರಿಂದ ಈ ಸಿಕ್ಸ್ಟಿ ಅನ್ನಾಗ್ಲಿ ಸಿಕ್ಸ್ಟೀನ್ ಆಗ್ಲಿ ನೀವು ಮರೆಯಾಕ ಹೋಗ್ಬೇಡ್ರಿ. ಆದ್ರಿಂದ ನಾವು ಎರಡು ಮೂರು ದಿವಸ ಅದಕ್ಕೆ ಅತಿ ಡೆಡಿಕೇಶನ್ ಕೊಟ್ಟು ಮಾಡಿದ್ದೆ. ಯಾಕಂದ್ರೆ ನಾವು ಭುವನೇಶ್ವರಿ ಉತ್ಸವಕ್ಕೂ ನಾಟಕ ಕಲ್ಸಕ್ ಹೋಗುದು ಅದು ಇದು ಅಂದ್ಕೊಳ್ಳೆ ಸ್ವಲ್ಪ ಅವ್ರಿಗೆ ಜಾಸ್ತಿ ಟೈಮ್ ಕೊಟ್ಟಿಲ್ಲ. ಬಟ್ ಇರೋ ಟೈಮ್ನಾಗನ the best ನನ್ನ ಮನ್ಸಿಗೆ ಒಪ್ಪುವಂಗ ಅವ್ರು ಮಾಡ್ಯಾರ. ಆದ್ರಿಂದ ಯಕ್ಷಗಾನವನ್ನ ಇಲ್ಲಿ ಮೇಕಪ್ ಹಾಕೊಂಡು ಅಷ್ಟು ಹೆವಿ ಡ್ರೆಸ್ನೊಳಗೆ ಹೆಜ್ಜೆ ಹಾಕೋದು ಅಂದ್ರೆ ಬಹಳ ತ್ರಾಸ. ಅದನ್ನ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಆನಂತರ ಅವ್ರು ಯಾರು ಅನ್ನೋದನ್ನ ಆಮೇಲೆ ನಾವು ಮಾತಾಡೋಣ ಅಂತ. ಜೋರಾದ ಚಪ್ಪಾಳೆ ಕೊಡ್ರಿ ದಯವಿಟ್ಟು.
ರಾಗ ಚಂದ ಕಿನ್ನೋರಿ ನುಡಿಸೋಣ ಧ್ವನಿ ಚಂದವು, ಕಿನ್ನೋರಿ ನುಡಿಸೋಣ ಬೆರಳು ಅಂದ ಚಂದವು, ಕಿನ್ನೋರಿ ನುಡಿಸೋಣ ಬೆರಳು ಅಂದ ಚಂದವು, ಬೆರಳಿ ಅಂದ ಚಂದವು. ಎಲ್ಲೋ ಆಹೋ ಎಲ್ಲೋ ಓ ಎಲ್ಲೋ ಜಗಪ್ಪ ನಿನ್ನ ಅರಮನೆ, ಎಲ್ಲೋ ಜಗಪ್ಪ ನಿನ್ನ ತಳಮನೆ, ಎಲ್ಲೋ ಜಗಪ್ಪ ನಿನ್ನ ತಳಮನೆ, ನಿನ್ನ ಅರಮನೆ, ನಿನ್ನ ತಳಮನೆ. ಎಲ್ಲೋ ಆಹೋ ಎಲ್ಲೋ ಓ ಎಲ್ಲೋ ಜಗಪ್ಪ ನಿನ್ನ ಅರಮನೆ, ಎಲ್ಲೋ ಜಗಪ್ಪ ನಿನ್ನ ತಳಮನೆ, ಎಲ್ಲೋ ಜಗಪ್ಪ ನಿನ್ನ ಅರಮನೆ, ನಿನ್ನ ತಳಮನೆ, ನಿನ್ನ ಅರಮನೆ, ನಿನ್ನ ತಳಮನೆ. ಬೆಟ್ಟ ಸುತ್ತೋಗಬೇಕು, ಬೆಟ್ಟವ ಹೋಗಬೇಕು, ಬೆಟ್ಟ ಸುತ್ತೋಗಬೇಕು, ಬೆಟ್ಟ ಸುತ್ತೋಗಬೇಕು, ಬೆಟ್ಟವ ಇಳಿಯಬೇಕು, ಬೆಟ್ಟ ಸುತ್ತೋಗಬೇಕು, ಬೆಟ್ಟವ ಇಳಿಯಬೇಕು. ಅಲ್ಲಿದೆ ಕಾಣಿ ನನ್ನ ಅರಮನೆ, ಅಲ್ಲಿದೆ ಕಾಣಿ ನನ್ನ ಅರಮನೆ, ಅಲ್ಲಿದೆ ಕಾಣಿ ನನ್ನ ಅರಮನೆ, ಅಲ್ಲಿದೆ ಕಾಣಿ ನನ್ನ ಅರಮನೆ, ಅಲ್ಲಿದೆ ಕಾಣಿ ನನ್ನ ಅರಮನೆ. ಎಲ್ಲೋ ಆಹೋ ಎಲ್ಲೋ ಓಹೋ ಎಲ್ಲೋ ಜಗಪ್ಪ ನಿನ್ನ ಅರಮನೆ, ಎಲ್ಲೋ ಜಗಪ್ಪ ನಿನ್ನ ತಳಮನೆ, ಎಲ್ಲೋ ಜಗಪ್ಪ ನಿನ್ನ ತಳಮನೆ, ನಿನ್ನ ಅರಮನೆ, ನಿನ್ನ ಅರಮನೆ. ನಿನ್ನ ಕೈಯಲ್ಲಿ ನನ್ನ, ನಿನ್ನ ಕೈಯಲ್ಲಿ ನನ್ನ, ನಿನ್ನ ಕೈಯಲ್ಲಿ ನನ್ನ ತಂಬೂರಿ ಮಾಡಿಕೊಂಡು, ನಿನ್ನ ಕೈಯಲ್ಲಿ ನನ್ನ ತಂಬೂರಿ ಮಾಡಿಕೊಂಡು ಚಂದದ ಪದವ ನುಡಿಸೇಳು, ಚಂದದ ಪದವ ನುಡಿಸೇಳು, ಚಂದದ ಪದವ ನುಡಿಸೇಳು, ಚಂದದ ಪದವ ನುಡಿಸೇಳು, ಓ ಚಂದದ ಪದವ ನುಡಿಸೇಳು. ಎಲ್ಲೋ ಆಹ ಎಲ್ಲೋ ಓಹೋ ಎಲ್ಲೋ ಜಗಪ್ಪ ನಿನ್ನ ಅರಮನೆ, ಎಲ್ಲೋ ಜಗಪ್ಪ ನಿನ್ನ ತಳಮನೆ, ಎಲ್ಲೋ ಜಗಪ್ಪ ನಿನ್ನ ಅರಮನೆ, ನಿನ್ನ ತಳಮನೆ, ನಿನ್ನ ಅರಮನೆ. ಮುದ್ದಿನ ಹೊರವ ಬಿಟ್ಟೆ, ಮುದ್ದಿನ ಹೊರವ ಬಿಟ್ಟೆ, ಮುದ್ದಿನ ಹೊರವ ಬಿಟ್ಟೆ, ಮುದ್ದಿನ ಮುದ್ದ ಮುದ್ದಾದ ಹೊರವ ಬಿಟ್ಟೆ. ಕದ್ದೋಡಿ ಜೋಗಿ ಕೂಡ ಬರಬೋದೆ, ಕದ್ದೋಡಿ ಜೋಗಿ ಕೂಡ ಬರಬೋದೆ, ನೀ ಕದ್ದೋಡಿ ಜೋಗಿ ಕೂಡ ಬರಬೋದೆ, ಕದ್ದೋಡಿ ಜೋಗಿ ಕೂಡ ಬರಬೋದೆ, ಕದ್ದೋಡಿ ಜೋಗಿ ಕೂಡ ಬರಬೋದೆ. ಎಲ್ಲೋ ಆಹೋ ಎಲ್ಲೋ ಓಹೋ ಎಲ್ಲೋ ಜಗಪ್ಪ ನಿನ್ನ ಅರಮನೆ, ಎಲ್ಲೋ ಜಗಪ್ಪ ನಿನ್ನ ಅರಮನೆ, ಎಲ್ಲೋ ಜಗಪ್ಪ ನಿನ್ನ ಅರಮನೆ, ಎಲ್ಲೋ ಜಗಪ್ಪ ನಿನ್ನ ಅರಮನೆ, ನಿನ್ನ ಅರಮನೆ. ನಡುಗಿರುವ ಕೈಗಾಲು.
Hello.
Shivaleela, best best.
One more, not once more.
Super.
ಇನ್ ಇನ್ನೊಂದೆರಡು ಅದಾವ.